Hi friends, welcome back to my YouTube channel. ಎಂಚೊಲ್ಲರ್ ಮಾತೆರ್ಲಾ ಸೌಖ್ಯಲ್ಲರ್ ಪಂದ ನಿನ್ವೆ ಏರ್ಪುರೇನ ಚಾನಲ್ ನಾನೆಲ್ಲ ಸಬ್ಸ್ಕ್ರೈಬ್ ಮಲ್ದಿಜಾರ ಸಬ್ಸ್ಕ್ರೈಬ್ ಮಲ್ಪ್ಲೆ ಪನಂದು ಏನಿತ್ತ ವೀಡಿಯೋ ಶುರು ಮಲ್ತೊಂದಿಲ್ಲ. ದಾದ ಪಂಡ ಇಂಕೊಲು ಯಾಲ್ನ ಚಿಯಾಲ್ನಿತ್ತೆ ಪಿದಾಡ್ದು ಅತಿಗೆ ನಡೆ ಅತಿಗೆ ನಡೆರ ಪೋದ್ ಬರ್ಕ ಅನ್ನ ಕೊಡ ಅತಿಗೆ ನಂಗೆ ಬತ್ತಿತ್ತೇರತೆ ಅಂಚ ಇನಿ ಪೋದು ಬರ್ಕ ಬಂದು ದಯಪಂಡ ಹಿಂಗೆ ಅಂಗಡಿ ಪಾರ್ಲ ಉಂಡು ಅಂಚೇನೆ ಅಂಚಿ ಪೋದು ಬರ್ಪೆ ಅಂದು ಜಿಯನ್ನ ಟ್ಯೂಷನ್ ಪೂರ ದಾಲಿಚ್ಚತೆ ಅಂಚ ಬಂದ್ ಮಲ್ಪ ಲೈಟ್ ಪಾಡೊಚ್ಚು ಬಾಬು ಕಣ್ಣಗ್ ಲೈಟ್ ಬತ್ತಂದು ದೂರ ಇರ ಪೋಪೆಲೆ ತೊಂದು ಲೈಟ್ ಆಫ್ ಮಲ್ಪ್ಲೆ ಸುರುಕು ಚಪ್ಪಲ್ ಒಳ್ಳೆ ಮಾಮಿ ನಡೆ ಪೋಪುನ್ ವಂಡ ಜಿಯಾನ ಖುಷಿ ಆಪುಂಡು ದಯಪಂಡ ಅಲ್ಪ ಲಾಗ ಪೂರ ಆ ಪೋಯ್ ಚಪ್ಪಲ್ ವಾಡ್ಲೆ ಲೈಟ್ ದೀಲೆ ಸುರುಕು ಲಾಗ ಕುಟ್ಟಾರ ಪೂರ ಆಪುಂಡತೆ ಅಂಚ
ಓಕೆ. ಬೇಗ ಪೋಯಿ. ಅಲಾಗತ್ತೆ ಗೊಬ್ಬರ.
ಆ, ಪೋಲೆ ಪೋಲೆ ಆ ಬುಡ್ಚಿ ಎಂಕುಲು ತುಳುಟು ಲಾಗ ಬನ್ಪುನ್ ಗೊಬ್ಬುನು ಮನ್ಪೇಜ ತುಳು ಪಾತೆರ್ಲೆ ತುಳು ಪಾತೆರ್ಲೆ ಅನ್ಪುನ ನಮ್ಮ ತುಳುಟು ಅಂಚೆನತೆ ಪನ್ಪುನ್ ಎರ್ಪುನು.
ಮಮ್ಮಿ, ಮಮ್ಮಿ, ಮಮ್ಮಿ,
ಆ
ಹೆಂಗೊಪ್ಪನ ಹೆಂಗೊಪ್ಪನ ಮಿಸ್ಟೇಕ್ ಮಾಡ್ಕೊಂಡು.
ಮಸ್ತಿ ಅತ್ತೆ ಗೊಬ್ಬುನ ಆ ಜಿಯಾನ್ ಮಸ್ತಿ ಮಲ್ಪುಜೆ ಮಸ್ತಿ ಮಲ್ಪುನ ಬುಡಿಯಾರ ಇರ ಮಸ್ತಿ ಮಲ್ಪುನ ಬುಡಿಯಾರ ದಾಯ್ಗ್ ಇಂಚೆನ ಬುಡ್
ಹಾ. ಮತ್ತೆ ಮನ್ಕೊಂಡು ಇಂಚೆನೆ ಈ ಬಂದ್ರೆ ಮಸ್ತ್ ಬಲ್ ಮಲ್ಪರಿಜ್ಜಿ.
ಇಡಲಿ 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 ಇಡೊಂದು ಬಾರಿ ಇಂಟ್ರೆಸ್ಟ್ ಉಂಟು ಕೇನ್ಗ.
ಪಪ್ಪ ಬಂದ್ರೆ ಮಸ್ತ್ ಮಲ್ಪರ ಬಲ್ಲಿ ಗೊಬ್ಬರ ಖಾಲಿ.
ಹಾ ಖಾಲಿ ಗೊಬ್ಬೋಡು ಮಸ್ತಿ ಮಲ್ಪರ ಬಲ್ಲಿ ಅಂತೀರ ಪೊಪ್ಪ ನಿಕ್ಲೆ ಗೊಂಜಿ ಮಜಾ ಪನ್ ಮಜಾ ಮಜಾಕ್ ಪಂಡ ಒಂದು ತಮಾಷೆ ಪನ್ಪೆ ತಮಾಷೆ ಅನ್ಪಂತೆ ಮಜಾ ಕೊಂಜ ರಡ್ಲ ಒಂಜಿ ಪನ್ಪೆ.
ಹಾ. ಏನ್ ಮಜಾ ಬಂದಾಯಿ.
ಆ ಇದೇ ಮಜಾಕ್ ಪನ್ನೆ ಅತ್ತೆ ದಾದ ಪಂಡ ಕೋಡೆ ಜಿ ಅನ್ನಕ್ಲೆ ಸ್ಕೂಲ್ ಏನಿತ್ತನ್ಗೆ ಪಂಡ ಬಲ್ಪುನ ಕಾಂಪಿಟೇಷನ್ ದಾದನ ಇತ್ತನ ದಾದನ ಆ ಏರ್ ಫಸ್ಟ್ ಬಲ್ಪೇರ್ ಅಂಚ ಪೂರ ಇತ್ತನ ದಾದನ ಆ ಆ ಗೊಬ್ಬರ ಅವೇ ಇತ್ತನಿಗೆ ಗೋಡೆ ಜಿಯಾನ್ ಬನ್ನಾಗ ಪಂಡೆ ಮಮ್ಮಿ ಕೊಯಿಂಕ್ಲೆ ಬಲ್ಪರ ಪಂಡೇರು ಯಾನ್ ಮಾತ್ರ ಹೆಚ್ಚ ಬಲ್ತಿಜಿ ಪೊಪ್ಪ ಪಂತೆರತೆ ಆ ಬಲ್ಪರ ಬಲ್ಲಿ ಬಲ್ತೊಂಪಾರ ಬಲ್ಲಿ ಪಂದ್ ಐಕೆ ಯಾನ್ ಹೆಚ್ಚ ಬಲ್ತಿದಿಜಿ ಇಂದು.
ಗೊಬ್ಬರ ಐತೆ.
ಬೊಕ್ಕ ಗೊತ್ತಿಜ್ಜಿ ಏತ್ ಬಲ್ತಿದೇನಾ ಬಲ್ತಿದಿಜೇನಾ ಅಂದ್ ಯಾನ್ ಬಲ್ತಿದಿಜಿ ಮಮ್ಮಿ ಯಾನ್ ಬೂರಿಯೆ ಅಂಚ ಪೂರ ಬಂಡೆ ಇಂಕ್ ಬೊಕ್ಕ ತೆಲ್ಕೆ ಬರೊಂದು ಇತ್ತೇನೆ ಜೋಕ್ಲೆ ನಮ್ಮ ಏನ ಪನ್ಪತುಲ ಇಲ್ಲ ಮಲ್ಪ ಆಯನ ಪಪ್ಪ ಒಂದೊಂದು ಇತ್ತೇರು ಸ್ಕೂಲು ಪೋನ ದಿನೋಲ ಪನ್ಪೇರಾರು ಕಾಂಡೆ ಅತನ ಬಯ್ಯಡೆ ಪಂಡಲರೆ ಟೈಮ್ ತಿಕ್ಕನಾಗ ಆಯ್ತು ಪನ್ಪೇರು ಇಂಚ ಇಂಚ ಇಪ್ಪೊಡು ಇಂಚ ಇಂಚ ಮಲ್ಪೋಡು ಪೂರ ಪನ್ಪೇರತೆ ಐನ ನೆನಪು ದೀತೆ ಐಕೋಸ್ಕರ ಕೋಡೆ ಸ್ಕೂಲ್ಡು ಬಲ್ಪರ ವನ್ಯಕ್ಲ ಬಲ್ತಿದ್ದಿಜ್ಜಿಗೆ ಆಯ್ ಪೊಪ್ಪನ ಮಗೆ ಅಂದ್ ಪ್ರೂವ್ ಮಲ್ತೆ ತುಲೆ
ಪಪ್ಪ.
ಪೊಪ್ಪ ಪೊಪ್ಪ ಬಲ್ಪರಲ್ಲಿ ಅಂತೇರೆ ಇರೆಗೆ ಆ ಐಕಿರ್ ಬಲ್ತೆ ಬಲ್ತಿಜಾರ ಇರೇಡ್ ದುಮ್ಮು ಮಾತ ಬಲ್ತಿಜಾರ ಬಲ್ ಏರ್ ಫಸ್ಟ್ ಬಲ್ತನು ಈರ್ ಪ್ರೈಸ್ ತಿಕ್ಕೊಂಡ ಇರೇಗ
ಹಾ. ಇಜ್ಜಿ. ಬೊಕ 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 ಬರ್ತೆ. ಆ. ಆ. ಆ ಸಬ್ಸ್ಕ್ರೈಬ್ ಟಿಕ್ಕೊಂಡು ಲೈಕ್ ಮಾಡ್ಬೇಕು, ಸಬ್ಸ್ಕ್ರೈಬ್ ಸಬ್ಸ್ಕ್ರೈಬ್ ಟಿಕ್ಕೊಂಡು ಸಬ್ಸ್ಕ್ರೈಬ್.
ಅಂಚ ಪೂರ ಕತೆ ಬೊಕ್ಕದಾದ ಬಂಡ ಸುರುಕು ನಮ್ಮ ಪೋಯ್ ಅತ್ತಿಗೆ ನಡೆ ತಿಕ್ಕು ಲೈಟ್ the light ದೀಲ ಸುರುಕು
ಪನ ಅಂಬಡಿ ಪಪ್ಪ.
ಕೈ ಕಟ್ಟೊಂದೇ ಪೋಪುಂಡು ಜಿಯಾನ.
ಕೈ ಕಟ್ಟರ ವಲ್ಲಿ ಬನ್ನಿ ಮಂಡೆ ಕೈದೀನ ಬೊಟ್ಟು ಸರಿ ಸರಿ ಬೊಟ್ಟು ಲೆಪ್ಪು ಮಾಮಿ ಬನ್.
Huh? Mommy?
ಈ ಜನ ತುಲೆ ಮೂಲ ಅತ್ತಿಗೆ ನಡೆ ಬತ್ತೆ ಎಂಕುಲು ಸ್ವೀಟ್ ಪೂರ ತೆತ್ತು ತಿನ್ನೊಂದಿಲ್ಲೆ. ಒಂಜಿ ಸ್ವೀಟ್ ತಿಂದನ ತಾಯಿ?
Huh?
ಒಂಜಿ ಸ್ವೀಟ್ ತಿಂದಾತ?
ಕೇಕ್ ತಿನ್ನಿ.
ಆ ಕೇಕ್ ಇತ್ತನ?
ಕೇಕ್.
ಕೇಕ್ ನಾವು ಸ್ವೀಟ್ ಇತ್ತೀನಿ.
ಶೋನ್ ಮದ್ಮಲಕ್ಕ ಹಾಯ್ ಪನ್.
ಸ್ವೀಟ್.
ಏರ್ನ ಮಮ್ಮೆ ಅಪ್ಪೋ?
ಕೇಕ್ ಇತ್ತೇನೆ.
ಜಿಯಾನ್ ಜಿಯಾನ್ ಏರ್ನ ಮಮ್ಮೆ? ಮಮ್ಮೆ ಏರ್ನ? ಶೋನಕ್ಕನ? ಶೋನಕ್ಕ ನಾನು ಇಜ್ಜೋಲ್ಗೆ, ಶೋನಕ್ಕ ನಾನು ಇಜ್ಜೋಲು, ಶೋನಕ್ಕ ಇಜ್ಜೋಲು.
ಹ್ಮ್.
ಅನಿದ್ದೇರು ಅಕ್ಕ ಇದ್ದೇರು.
ಆ ಇಜ್ಜೇರ್ ನಾನ ಶೋನಕ್ಕ ಮದ್ವೆ ಅದ ಪೋಪೇರು.
ಮಗಿರವ.
ಎಲ್ಲ ಪೋಪಿ ಇಲ್ಲವಲ್ಲ ಮದ್ಮೆ ಶೋನಕ್ಕನ ಒಲ್ಲು ಗಿಡ ಪಪ್ಪಲ ಪೂರ ಶೋನಕ್ಕ ನಡೆ ಬರ್ಪೆಂಕುಲವ ಶೋನು
ಇಲ್ಲ ಜೊತೆಗೆ ಮಾತೆಲ್ಲ.
ಮರ್ಮಾಯಗ ಬಂಡ ಈತುಂಡು ಚಾಲ ಬಿಸ್ಕಿಟ್ಲ ಬರ್ತಂಡು ಒಂಜಿ ಕಡೆ ಸ್ವೀಟ್ ಉಂಡು. ಜಿಯಾನ್ ಐತೆ ಶೋನಕ್ಕ ಮದ್ಮೆ ಆದ್ ಪೋನಾಗ ಜಿಯಾನ್ಲ ಪೋಪುನ್ಗೆ ಜಿಯಾನ್ ಒರಿಯಲತ್ತು ಮಮ್ಮಿಲ ಬರೋಡಿಗೆ ಪಪ್ಪಲ ಬರೋಡಿಗೆ ಅಂಚ. ಶೋನು ಎಂಗ್ಲೆ ಮಾತ ಜಾಗೊಂಡ ಬರ್ರ ಮದ್ಮೆ ಆದಿತ್ತೆ
ಬಲ್ಲೆ ಬಲ್ಲೆ.
ಅಲ್ಲ ಜಾಗೊಂಡಿಗೆ ಜಾಗೊಂಡಿಗೆ ಜಿಯಾನ್ ಬನೊಂದಿಲ್ಲ. ಅಂಚ ಹ್ಮ್ ಆಯ್ಲ ಅಕ್ಕಲ್ನಲ್ಲ ಅಂದಾಜಿ ಶೋನು ಜಿಯಾನ್ ಅಕ್ಕಲನ ಅಂದಾಜಿ ನಿನ್ನೊಟ್ಟು ಅಕ್ಕಲ್ಲ ಬರ್ಪೇರು
ಮಲ್ಲ ಹಾ,
ಅದಾ ಲೆತಂಪೋ ಅಂದ್ ಮುಜ್ಜಾನಲ್ಲೇ ರತಿ ಮುಜ್ಜಾನಲ್ಲೇ ತಂಪು ಉಂಡ ಉರು ಆಪುನ
ಲೆತ್ತನ್ ಪೋಪೆ. ನಮ್ಮ ತಿಂತ.
ಹಾ ನಿಕುಲ್ ಎರಡು ಜನ ತಿಲ್ಲೆ
ನಿಂಡು ಯಾನೊಂದು ತಿಂತೆ.
ಅಲ್ಲ ಶೋನು ಪಿರ ಅಣ್ಣೆ ಮುದಿಯರು
ಬಲ್ಲ ನಮ್ಮ ಚಾ ಪರ್ಕ ಮಾತೆರ್ಲ ಒಟ್ಟುಡು.
ಹ್ಮ್ ಎಂಕಲ ಚಾ ಕಾಣತ್ತಾರೆ ಏನ್ ಚಾ ಪರಿಯೇ
ಟೋಸ್ಟ್ ಒಂಜಿ ತಿನ್ ಒಂತೆ ಪರ್.
ಮಾಮಿಲ ಮರ್ಮಲ್ಲ ಮದ್ಮೆ ಪೂರ ಪೋಪುನ ಸಟ್ ಮಲ್ತೊಂದುಲ್ಲ. ಸಟ್ ಪಂಡ ಎಂಕ್ ಇಡೆ ಬತ್ತಂಡ ಶೋನ್ ಇತ್ತೊಂಡ ಅಲ್ಲ ನೈಲ್ ಪಾಲಿಶ್ ಕಲರ್ ಕಲರ್ ಪೂರ ನೈಲ್ ಪಾಲಿಶ್ ಇಪ್ಪುಂಡು ಐನ್ ದೆತ್ತ್ ಪಾಡ್ನ ಅಭ್ಯಾಸ. ಅಂಚೆನೆ ಎಂಕುಲು ಕಾಜಿ ಪೂರ ತೂವೊಂದುಲ್ಲ ಅವು ಪೂರ ಪಾಡ್ನ ಅವು ಪೂರ ಪಾಡ್ದೆಚ್ಚಿ ಅಂಚ ಪೂರ ಅತ ಶೋನು ಅಂಚ ಅಲ್ಲ ನೈಲ್ ಪಾಲಿಶ್ ಪೂರ ಎಡ್ಡೆಡ್ಡುಂಡು.
ಓ ಕಲರ್ ಪಾಡುವಾರು ನೇಲ್ ಪಾಲಿಶ್?
ಯಾನಿತ್ತೆನ್ನ ಓವು ಕಲರ್ ಎನ್ನ ಸೂಟ್ ಆಪುಂಡು ತೂವೊಡು ಯಾ ಎನ್ನ ಕೈಟೆ ತೋಜಂಡು.
ಒಂದು ಪಾಡ್ಲೆ ಉಂಡು ಒಂದು ಇಚ್ಛೆ ಒಂದು ಒಂದಂತೆ.
ಜಿಯಾನಗ್ ಹೇರ್ ಬ್ಯಾಂಡ್ ಬೋರ್ಡ್ ಇತ್ತು ನನಗೆ ಕಟ್ಟಂದಿತ್ತೈತೆ ಫ್ಯಾನ್ಸಿ ಡ್ರೆಸ್ ಪಾಟೊಂಡು ಅದಕ್ಕೋಸ್ಕರ ಹೇರ್ ಬ್ಯಾಂಡ್ ನಾಡ್ರ ಅಂತ ಬರ್ತೇನೆ ಇತ್ತ ಪೂರ ಬಿಟ್ಟು ವಿಜಯ ಬಿಟ್ಟು ಪಾಡಿ ಶೋನ್
ಏನ?
ಶೋನಿ.
ಫೋಟೋ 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 ಶೋನ್ ನಕಲ್ತುಲೆ ತುಂಬ ಎಲ್ಲಿ ಎಪ್ಪನಾಗ ಎಂಚೆತ್ತೋದು ಶೋನ್ ತುಲೆ. ಒಂದು ಐಶು ನಡುತ ಆಶೀಶತ
ಹಾ.
ಕೊರ್ಪೆ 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 ತುಲೆಂದು ಶೋನು ಫಸ್ಟ್ದ ಒಂದು ಐಶು ಒಂದು ಆಶು. ಆಶು ಏತಿ ಎಲ್ಲಿ ಎತ್ತದಿಲ್ಲ ಮುಕಲ್ಲೆ ಕೆತ್ತೆ ತಿತ್ತು ಹೊಡಚ್ಚಿ ತೆಲ್ತದೆ ಎಲ್ತದ. ಶೋಕಣ್ಣತ ಇತ್ತ ಸಟ್ ಮಲ್ತನ.
ಎಡ್ಡಾನುಂಡು
ಹ್ಮ್
ಎಡ್ಡುಂಡು ಏರವು ಏರವು ಪಕ್ಕ
ಹ್ಮ್
ಶೋನಕ್ಕ ಬೊಕ ಐಶಕ್ಕ I ಐಶಕ್ಕ ಅಲ್ಲೊಂದು
ಅಶೋಡೆ
ಕುಡ್ತಾ ಪೂಜಿನಿಕ್ಕ ಏರವು
ಐಶಕ್ಕ ಆಶನ್ನೆ ಒಂದು ಗ್ಲಾಸ್ ಕೈತಾಗು.
ಅಯ್ಯೋ ತೆಲ್ಪುಜಿ
ಹಾ ತೆಲ್ಪುಜಿ ತೆಲ್ಪುಜಿ ಜನ ಮುಂದೆ.
ಅಯ್ಯೋ
ಓಯ್ ಅವು ತಾಳದಲ್ಲ ಕೆತ್ತ ತಾಳನೆ ಒಂಚಿ ಬಲೈ ಸುರುಕು ಇದು ನೆರ್ಪು ಶೋನಕ್ಕ.
ಸಾಲದಲ್ಲಿ ಕೊಂಡು ಬೀಡಿಯ ಉಂಡು ತೊಲೆ ಬಾಲ
ಏನ ಅತಿಗೆ ನಲ್ತಿಲ್ಲ ಬತ್ತ ಇಂಕೊಲು ಜಿ ಅಲ್ಲ ಎಲ್ಲ ಅತಿಗೆ ನಲ್ತದ ಬತ್ತ ಬತ್ತದ ಇತ್ತೆ ಬಯ್ಯದೊಂಜಿ ಅಡಿಗೆ ಆವಡತ್ತೆ ಅದಕ್ಕೋಸ್ಕರ ತೆತ್ತಿದ ಬುರ್ಜಿ ಮಲ್ಪುಗಂದ್ರೆ ಟೊಮೆಟೊ ಪೂರ ಕಟ್ ಮಲ್ತೊಂದಿಲ್ಲೆ.
ಕೋಡಿಯ ಶಾವಿ ಶಾವಿ ಕೋಡಿ ಅಮ್ಮೆ
ಬಯ್ಯಾಗ ವೈಟ್ ರೈಸ್ ಮಲ್ತೊಂದಿಲ್ಲೆ. ವೈಟ್ ರೈಸ್ ಗಿಡ್ಡ ಮತ್ತೆ ಟೊಮೆಟೊ ಸಾರ್ಲ ವೈಟ್ ರೈಸ್ ಲಂಚಾದ ವೈಟ್ ರೈಸ್ ಮಲ್ತೊಂದಿಲ್ಲೆ. ಕಾಯಿ ಮುಂಚೆ ಅಂಚು ಚೂರು ಮಲ್ಲ ಮಲ್ಲನೆ ಮೂರು ನೀರು ಇಲ್ಲಿ ಮೂರು ಪಾಡ್ದಿದ್ದೆ ಪಂಡ ಜಿಯಂತಿ ನೋಡತ್ತೆ ಐಕ್ಕೋಸ್ಕರ. ಬಯ್ಯನಾಗ ಒಂದೊಂದು ಟೆನ್ಷನ್ ಆಪುಂಡು ಏನು ಅಡಿಗೆ ಮಲ್ಪುನು ಏನು ಅಡಿಗೆ ಮಲ್ಪುನು ಒಂದು ಅಂಚ ತೆತ್ತಿದ ಬುರ್ಜಿ ಅಂಡ ಈಸಿ ಆತೆ. ಅಂಚ ಜಿಯಾನ ಅಂಚಲ ದಾಲ ತಿನ್ಪೂಜೆ ಕೊಜಪ್ಪುಡು ಮನಸ್ಸು ಮಲ್ಪುನು ಎಂಕಲ ಜಿಯಾನ ಪೊಪ್ಪಾಗ್ಲತೆ ಎಂಕ್ಲ ಏರಿಯಾಗ ಟೊಮೆಟೊ ಸಾರ್ಲ ತಿತ್ತಿದ ಬುರ್ಜಿಲ ಯಾವುದು.
ತೃಣಮೂಲ್ ಸರಿ ಲಾಕ್ ಮಾಡ್ಕೊಂಡೆ ಲಾಕ್
ಹ್ಮ್ ಫ್ರಿಜ್ಜಿಗೆ ಇತ್ತೆ ಲಾಕ್ ಮಲ್ತದತೆ ಎಂಕುಲು ಗಡಿ ಗಡಿ ಪೋಪುನು ಫ್ರಿಜ್ಜಿದ
ಲಾಕ್ ಮಾಡ್ತೀನಿ
ಡೋರ್ ದೆಪ್ಪುನು ಐಕ್ಕೋಸ್ಕರ ಲಾಕ್ ಮಲ್ತದೆ ಇತ್ತೆ ನಾನು ಕಟ್ ಪೂರ ಮಲ್ತಿದ್ದಾಂಡು ನನ್ನ ಬುರ್ಜಿ ಮಲ್ಪುನ ತಿಕ್ಕು ಒಂದೇನವರ ಪೂರ ಪಜಾದಿಕ್ ಸುರುಕು ಪಾಡನು.
ಲಾಕ್ ಮಾಡ್ತೀನಾ ತೂರ ಸರಿ.
ಇತ್ತೆ ನಮ್ಮ ಬುರ್ಜಿ ಮಲ್ಪುಗೆ ಬುರ್ಜಿ ಪೂರ ಕಟ್ ಮಲ್ತದಿ ಟೊಮೆಟೊ ನೀರುಳ್ಳಿ ಪೂರ ಬೊಕ್ಕ ಪಂಡ ಒಗ್ಗರಣೆಗ್ಲ ದಿಯೆ ಟೊಮೆಟೊ ಚೂರು ಬೇಯಡ್ ಪಂದು ಮೂಲು ಡಕ್ಕನ್ ಮುಚ್ಚಿದಿತ್ತೆ ಜಪ್ಪ ಒಂದು ನಿಮಿಷ. ತುಲೆ ಡಕ್ಕನ್ ಮುಚ್ಚಿದಿತ್ತೆ ಅವನ್ ಬರ್ತೀನಿ ನಾ ಮೊಬೈಲ್ ಇಂಚ ತಿರ್ಗ ಒಂದೇ ಗೊತ್ತಾಗ್ತದೆ ಜಾಗನೇ ಅವನ್ ಇಜ್ಜೆ ನಮ್ಮ ಮೊಬೈಲ್ ದಿವರ.
ಆಂಡ್ ಕೊತ್ತಂಬರಿ ತಪ್ಪು ಪಾಡ್ತಾಯಿ ಬೊಕ್ಕ ನಕ್ಕಂದಿಂಡ ಮುಗಿಡು. ಸಿಂಪಲ್ ಆದ್ ತೆತ್ತಿದ ಬುರ್ಜಿ ಆಂಡ್ ತಿಯಾರ್. ವೈಟ್ ರೈಸ್ ಟೊಮೆಟೊ ಸಾರು ಉಂಡು, ತೆತ್ತಿದ ಬುರ್ಜಿ ಉಂಡು. ಯಾವ ಇನ್ನಿತ ರಾತ್ರಿ ಎಂಕ್ಲೇನ ಸಿಂಪಲ್ ವನಸ್. ಬೊಕ್ಕದ ಪಂಡ ನನ್ನ ಪೂರವರ ಕ್ಲೀನ್ ಮಲ್ತ ದೆಕ್ಕದ ಪೂರ ದೀವರುಂಡು. ಐಟ್ ಬೊಕ್ಕ ಅಂತ ತಿಕ್ವೆದಾದ ಪಂಡ ದಿನೋರ ದೆಕ್ಕುನ ಬರದ ಅದೇ ಪವನತೆ ಐಕೋಸ್ಕರ ಬೊಕ್ಕ ತಿಕ್ವೆ ನಿಕ್ಲೆಗ್. ದಾದ ಪಂಡ ತೆತ್ತಿದ ಬುರ್ಜಿಡ್ ವನಸ್ಪುರ ಆಂಡು. ವನಸ್ಪುರ ಆದ್ ಜಿಯನ್ನ ಕೆಲ್ಸೊಡಿತ್ತೆ ಕುಲ್ದೆಂಕುಲು. ಜಿಯನ್ಗೆ ಫ್ಯಾನ್ಸಿ ಡ್ರೆಸ್ ಉಂಡತೆ, ಐಕ್ ರ್ಯಾಬಿಟ್ ಪಾಟ್ ಉಂಡತೆ, ಐಕ್ ಆಯನ ಪೊಪ್ಪ ಪೂರ ರೆಡಿ ಮಲ್ತೊಂದುಲ್ಲೆರಿತ್ತೆ. ಗಂಟೆ ತಂತುಲೆ ಒಂಜಿ ಏಲಾಂಡ್ ರಾತ್ರೆದ, ಮಧ್ಯಾಹ್ನದ ಪೂರ ಅತ್ತು, ರಾತ್ರೆದ ಒಂಜಿ ಏಲಾಂಡ್. ಮಾತೆರ್ಲ ಜೆತ್ತುದೆರ್ ಅನ್ನ ಒಂಜಿ ಚೂರ್ಲ ಶಬ್ದ ಬರೊಂದಿಜ್ಜಿ. ಎಂಕ್ಲೆನ ಇಲ್ಲಡ ಮಾತ್ರ ಎಂಕುಲು ಪಾತೆರ್ನ ಶಬ್ದ ಜಿಯನ್ನ ಈನಾಂಡಲ ಕಿತಾಪತಿ ಆವೊಂದುಂಡು ಜಿಯನ್ನ. ಮೂಲು ಜಿಯನ್ನ ಪೊಪ್ಪ, ಓಯ್ ಜಿಯನ್ನ ಪೊಪ್ಪ ಇನ್ ಮಲ್ತೊಂದುಲ್ಲೆರ್. ಮೋನದ ಮಾಸ್ಕ್ ರೆಡಿ ಮಲ್ತಂದು ಇನಿ ದಿಂಡ ಒಂತೆ ಎಲ್ಲಾಗ ಐಕ್ ಡ್ರೆಸ್ ಪೂರ ರೆಡಿ ಮಲ್ಪೊಡತೆ. ಅಂಚ ಎಲ್ಲೆ ಡ್ರೆಸ್ ರೆಡಿ ಮಲ್ಪೊಗ ಅಂದ್ ಬೊಕ ಟೈಮ್ ಇಜ್ಜಿ. ಇನಿ ಮಂಗಳವಾರ, ಎಲ್ಲೆ ಬುಧವಾರ, ಗುರುವಾರ, ಶುಕ್ರವಾರಗ ಡ್ರೆಸ್ ಪೂರ ಉನ್ಗೊಡತೆ. ಐಕ್ ಪೂರ ಗಮ್ ಪೂರ ಅಂಟಾಯಿ ಬೊಕ ಉನ್ಗೊಡ. ಐಕ್ಕೋಸ್ಕರ ಎಲ್ಲೆನೆ ಪೂರ ರೆಡಿ ಮಲ್ತದ ಏಕ ಅಂದ್ ಜಿಯಾನಗ್ಲ ಒಂತೆ ಒಂತೆ ಪಂಡ್ರೆ ಬರ್ಪುಂಡು. ತೂಕ ಎಲ್ಲ ಮುಟ್ಟ ಒಂತೆ ಸರಿ ಪ್ರಾಕ್ಟೀಸ್ ಆವತ್ತಂದು ತುಜಪ್ಪ ವ್ಯಾನ್ ಜಿಯಾನ್ ಪೊಪ್ಪ ಓಡ ಮುಟ್ಟ ಮಲ್ತೇರೆಂದು ಒಂದು ನಿಮಿಷ. ಮೂಲ್ತುಲೆ ಇಂಚ ಪೂರ ರೆಡಿ ಮಲ್ತ್ ದೀತೇರು. ನನಲ ಆವರ ಉಂಡುಗೆ ಖಾಲಿ ಇತ್ತೆ ಒಂಜಿ ಅರ್ಧ ಬಾಸ ಆಂಡಾತೆ ಅಂಚ. ದಾದ ಪಂಡ ಮೂಲು ಇಡೀ ಇಲ್ಲಡ ಪೇಪರ್ ಪೂರ ಆತುಂಡು. ಒಂಜಿ ಕಡೆಟ್ ಬೊಗೋನಿಲ ಪಿದಾಯಿ ಬತ್ತುದುಂಡು. ಅಂಚ ಪೂರ ರೆಡಿ ಆವೊಂದುಂಡು. ಅಪ್ಪ ಈರೇನ ಮಲ್ಪುಂಡು ಬಾಬು? ಆಯೆ ಫ್ಯಾನ್ ರಿಪೇರಿ ಮಲ್ತೊಂದುಲ್ಲೆ. ಆಯನ ಎಲ್ಲಿಯ ಫ್ಯಾನ್ ಉಂಡತೆ ಐನ್ ಒರ ನರ್ತದ ಕುಲ್ಲೇನಿ ನನ್ನ ಜೆಪ್ಪುಡ್ದು ಕೂಡ ಅಡ್ಪೊಡು ಆಪುಂಡು. ದಾಯೆ ಪಂಡ ಇಡೀ ಇಲ್ಲಡ್ ಪೇಪರ್ ಆತಂಡ ಅಂಚ ಎಂಕ್ ನಿದ್ರೆಲ ಬರೊಂದುಂಡು. ಅಂಚ ತೂಕ ಮೊಕಲ್ನ ಏತ್ ಗಂಟೆ ಆಪುಂಡು ಉಂದು. ನನ್ನ ವೀಡಿಯೋ ಮಲ್ಪುಜಿ, ನನ್ನ ಎಲ್ಲೇನೆ ತಿಕ್ವೆ ನಿಕ್ಲೆಗ್. ಕೋಡದ ವೀಡಿಯೋ ನಾನು ಹಾಂ ಕೋಡದ ವೀಡಿಯೋ ನಾನು ಕಂಟಿನ್ಯೂ ಮಲ್ತೊಂದಿಜ್ಜಿ. ದಾದ ಪಂಡ ಇಡೆಗೆ ಎಂಡ್ ಮಲ್ಪೆ ವೀಡಿಯೋ. ನಿಕ್ಲೆಗ್ ಇಷ್ಟ ಆದಿಪ್ಪು ಪಂದ್ ಯಾನ್ ಎನ್ನುವೆ. ಇಷ್ಟ ಆದಿತ್ತಂಡ ಲೈಕ್ ಮಲ್ಪಲೆ, ಶೇರ್ ಮಲ್ಪಲೆ, ಸಬ್ಸ್ಕ್ರೈಬ್ ಮಲ್ಪಲೆ. ಮಾತೆರೆಗ್ಲ ಬಾಯ್ ಬಾಯ್.